ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ನಿಂದ ಪದಾಧಿಕಾರಿಗಳ ಆಯ್ಕೆ, ಹೊಸಕೋಟೆ ತಾಲೂಕು ಘಟಕ ಉದ್ಘಾಟನೆ ಮತ್ತು ಸರ್ಕಾರಿ ಶಾಲೆಯ ಸೌಲಭ್ಯ ವಂಚಿತ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರ ಹಾಗೂ ಲೇಖನ ಸಾಮಗ್ರಿ ವಿತರಣೆ. ಬೆಂಗಳೂರು ಉತ್ತರ ಜಿಲ್ಲೆಯ ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದಲ್ಲಿ ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ನಿಂದ ರಾಜ್ಯ ಹಾಗೂ ತಾಲೂಕು, ಜಿಲ್ಲೆ ಪದಾಧಿಕಾರಿಗಳ ಆಯ್ಕೆ ಮತ್ತು ಹೊಸಕೋಟೆ ತಾಲೂಕು ಘಟಕ ಉದ್ಘಾಟನೆ ಹಾಗೂ ಶಾಲಾ ಮಕ್ಕಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಕೀಲರು ಹಾಗೂ ವೇವ್ಸ್ ಆಫ್ ಕರ್ನಾಟಕ ಪತ್ರಿಕೆಯ ಸಂಪಾದಕರು ಮತ್ತು ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಜ್ಯೋತಿ ಬೆಳಗುವ ಮುಖಾಂತರವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಬಾಬುರವರನ್ನು, ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಎಸ್ ಪಿ ರಾಮುರವರನ್ನು, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿ ವಿಮಲಾರವರನ್ನು, ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ನಟೇಶ್ ಅವರನ್ನು, ಕಾರ್ಮಿಕ ಘಟಕದ ರಾಜ್ಯ ಗೌರವಾಧ್ಯಕ್ಷರನ್ನಾಗಿ ಎಂ ಸಿ ಆರ್ ಮುನಿರಾಜುರವರನ್ನು, ರಾಜ್ಯ ಕಾರ್ಯಾಧ್ಯಕ್ಷರನ್ನಾಗಿ ಚಂದ್ರಪ್ಪರವರನ್ನು, ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ಜೆ ಎಂ ಹಸೇನ್ರವರನ್ನು, ಯುವ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ಅಜಯ್ರವರನ್ನು, ರಾಜ್ಯ ಮಹಿಳಾ ಘಟಕದ ಕಾರ್ಮಿಕ ಅಧ್ಯಕ್ಷರಾಗಿ ಮಹಿಳಾ ಮಂಜುಳಾ ಎಲ್ ಎನ್ ರವರನ್ನು ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಶೋಭಾ ಗೌಡ ಅವರನ್ನು, ಮಹಿಳಾ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷರನ್ನಾಗಿ ರೂಪಾರವರನ್ನು ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾಗಿ ಮಾಲತಿರವರನ್ನು, ಉಪಾಧ್ಯಕ್ಷರಾಗಿ ಗಾಯತ್ರಿಯವರನ್ನು, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರನ್ನಾಗಿ ಪಿಳ್ಳೇಗೌಡರವರನ್ನು, ಹೊಸಕೋಟೆ ತಾಲೂಕು ಅಧ್ಯಕ್ಷರಾಗಿ ರಾಮೂರವರನ್ನು, ಹೊಸಕೋಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ ಅವರನ್ನು, ರಾಜ್ಯ ಮಹಿಳಾ ಕಾರ್ಮಿಕ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ಚೈತ್ರಾರವರನ್ನು, ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರು ಯುವ ಘಟಕಕ್ಕೆ ಅಮರ್ನಾಥ್ರವರನ್ನು, ನಗರ ಅಧ್ಯಕ್ಷರಾಗಿ ಆನಂದ್ರವರನ್ನು, ಮಾಲೂರು ತಾಲೂಕು ಅಧ್ಯಕ್ಷರಾಗಿ ವೆಂಕಟೇಶ್ ಅವರನ್ನು, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಪ್ರಶಾಂತ್ ಅವರನ್ನು ಆಯ್ಕೆ ಮಾಡಿ ಆದೇಶ ಪತ್ರವನ್ನು ನೀಡಿ ಶುಭ ಕೋರಲಾಯಿತು.
ರಾಜ್ಯಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರಿಗೆ ಸ್ವಾಗತ ಹೇಳ್ತಾ, ಮತ್ತು ಈಗ ಇಡೀ ಎಲ್ಲ ಇಡೀ ನಮ್ಮ ಸ್ನೇಹಿತರಿಗೂ ಸ್ವಾಗತ
ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷರನ್ನು ಹೊಸಕೋಟೆ ತಾಲೂಕು ಘಟಕದಿಂದ ಅಭಿನಂದಿಸಲಾಗಿದ್ದು, ಹೊಸಕೋಟೆ ಜಿ ಕೆ ಬಿ ಶಾಲೆಯ ಸೌಲಭ್ಯ ವಂಚಿತ ವಿದ್ಯಾರ್ಥಿಗಳಿಗೆ ಪಠ್ಯ ಪರಿಕರ, ಲೇಖನ ಸಾಮಗ್ರಿಗಳನ್ನು ವಿತರಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀನಿವಾಸ್ ಗೌಡನವರು ಮಾತನಾಡಿ, ನಮ್ಮ ಸಂಘಟನೆಯು ನಿರ್ದಿಷ್ಟ ಗುರಿಗಳನ್ನು ಹೊಂದಿದ್ದು, ಶೈಕ್ಷಣಿಕ ವಲಯ, ಸಾಮಾಜಿಕ ವಲಯ, ಆರ್ಥಿಕ ವಲಯ ಹಾಗೂ ಪತ್ರಿಕಾ ರಂಗದಲ್ಲಿ, ನ್ಯಾಯಾಂಗ ವಲಯದಲ್ಲೂ ಕೂಡ ಶೋಷಿತೆಗೆ ಒಳಗಾದವರಿಗೆ ನ್ಯಾಯವನ್ನು ದೊರಕಿಸಿಕೊಡುವುದು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಅನ್ಯಾಯದ ವಿರುದ್ಧ ಹೋರಾಡುವ ಗುರಿಯನ್ನು ಹೊಂದಿದ್ದು, ತಾಲೂಕು, ಜಿಲ್ಲೆ ಹಾಗೂ ವಿವಿಧ ಹೋಬಳಿ ಮಟ್ಟಗಳಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಆ ಮೂಲಕವಾಗಿ ನಮ್ಮ ಸಂಘದ ಕಾರ್ಯ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುವುದು ಎಂದರು.
ಮಾತೆಗೆ ನಮಿಸುತ್ತಾ, ಕರ್ನಾಟಕ ಮಾತೆಯನ್ನು ಸ್ಮರಿಸುತ್ತಾ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಸುರೇಶ್ ಅವರೇ, ರಾಜ್ಯ ಮಹಿಳಾ ಘಟಕ ಅಧ್ಯಕ್ಷರಾದ ವಿಮಲಾರವರೇ, ರಾಜ್ಯ ಅಧ್ಯಕ್ಷ ಕಾರ್ಮಿಕ ಘಟಕ ನಟೇಶ್ ಅವರೇ, ರಾಜ್ಯ ಗೌರವಾಧ್ಯಕ್ಷರಾದ ಕಾರ್ಮಿಕ ಘಟಕ ಎಂ ಸಿ ಆರ್ ಮುನ್ರಾಜರವರೇ, ಶ್ರೀ ಚಂದ್ರಪ್ಪ ರಾಜ್ಯ ಕಾರ್ಯಾಧ್ಯಕ್ಷರು ಕಾರ್ಮಿಕ ಘಟಕರವರೇ, ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ಅಜಯ್ ಅವರೇ, ಬ್ಲಡ್ ಕ್ಯಾಂಪ್ ಇರ್ಬೋದು ಅಥವಾ ಮ- ಪಠ್ಯ ಮಕ್ಕಳಿಗೆ ಒಬ್ಬ ಪಠ್ಯಪುಸ್ತಕ ವಿತರಣೆ ಇರ್ಬೋದು ಅಥವಾ ಅ- ಅನಾಥರಿಗೆ ಏನಾದರೂ ನಮ್ಮ ಕಡೆಯಿಂದ ಸಹಾಯ ಇರ್ಬೋದು. ಇದ್ರ ಜೊತೆಗೆ ನಾವು ಮೇಯ್ನ್ ಒಂದು ಉದ್ದೇಶ ಏನಂದರೆ, ನಮ್ಮ ಅಂದರೆ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರೆಸ್ ಪ್ರೆಸ್ ರಿಪೋರ್ಟರ್ಸ್ ಇರ್ಬೋದು ಅಥವಾ ಅದ್ರಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೇ ಇರ್ಬೋದು, ಅವ್ರಿಗೆ ನಮ್ಮ ಪ- ಒಂದು ಪ್ರೆಸ್ ಅಸೋಸಿಯೇಷನ್ ಕಡೆಯಿಂದ ಒಂದು ಆದಷ್ಟು, ಅಂದರೆ ಕೆಲವರು ಕಡು ಬಡವರು ಇರ್ಬೋದು, ಕಡು ಇಲ್ಲದೇ ಇರೋರು ಇರ್ಬೋದು, ಗೊತ್ತಿಲ್ಲ. ಅವ್ರಿಗೆ ಒಂದು ನಮ್ಮ ಒಂದು ಪ್ರೆಸ್ ಅಸೋಸಿಯೇಷನ್ ಒಂದು ಧನ ಸಹಾಯ ಮಾಡೋದೊಂದು ಇರ್ಬೋದು, ಅಥವಾ ನಾವೊಂದು ಸರ್ಕಾರದ ಕಡೆಯಿಂದ ಒಂದು ಜಮೀನನ್ನು ತಗೊಂಡು ಇವರಿಗೆ ಯಾರಿಗೆ ಒಂದು ಮನೆ ಇರೋದಿಲ್ವೋ ಅಥವಾ ಒಂದು ಸೈಟ್ ಇರೋದಿಲ್ವೋ ಅವ್ರಿಗೆ ಫ್ರೀಯಾಗಿ ಸೈಟ್ ಕೊಡೋ ಕಾರ್ಯಕ್ರಮ ಕೂಡ ಒಂದು ಫ್ಯೂಚರಲ್ಲಿ ಹಾಕೊಂಡಿದ್ವಿ. ಮತ್ತು ಪ್ರೆಸ್ನಲ್ಲಿ ಯಾರು ಬಹಳ ಅಭಿವೃದ್ಧಿ ಒಂದು ಫೇಮಸ್ ಆಗಿರ್ತಾರೆ ಅವ್ರಿಗೆ ಒಂದು ನಮ್ಮ ಕಡೆಯಿಂದ ಒಂದು ವರ್ಷಕ್ಕೆ ಒಂದ್ಸತಿ ಬಹುಮಾನ ಕೊಡೋ ಕಾರ್ಯಕ್ರಮ, ಈ ಥರ ಹಲವಾರು ಕಾರ್ಯಕ್ರಮಗಳು ಹಾಕೊಂಡು ನಾವು ರಾಜ್ಯದ ಎಲ್ಲೆಡೆ ಒಂದು ಕಾರ್ಯಕ್ರಮಗಳನ್ನು ಒಂದು ಅಭಿವೃದ್ಧಿ ಪಡಿಸಬೇಕು ಅಂತ ನಾವು ಈಗ ಒಂದು ಪ್ರೆಸ್ ಅಸೋಸಿಯೇಷನ್ನ ಒಂದು ಸ್ಟಾರ್ಟ್ ಮಾಡಿದ್ವಿ.